ಆ್ಯಂಡ್ ಉಷಾ ಈ ನೇಮ್ ಕೂಡ ಬಂದಿತ್ತು. ಈ ನೇಮ್ ಸ್ವಲ್ಪ ಈಗ ಉಷಾನವರು ಕೂಡ ಇದು ಸ್ವಲ್ಪ ಹೆಸರು ಚಿರಪರಿಚಿತ ಪರಿಚಿತ ಹೆಸರುಗಳಾಯ್ತು ಇದರಲ್ಲಿ ಉಷಾ ಅನ್ನೋ ಪದ. ಆಬ್ವಿಯಸ್ಲಿ ಎಸ್ ಎಚ್ ಇದೆ ಆ್ಯಂಡ್ you ಇದೆ. ಯು ಬಂದು you alphabet ಬಗ್ಗೆ ನಾನು ಯಾವಾಗಲೂ ಹೇಳಿರಲ್ಲ. ಸಪೋಸ್ ಯಾರಾದರೂ ಉದಯ್, ಯು ಇಂದ ಬೇರೆ ಹೆಸರು ನನಗೆ ನೆನಪಾಗ್ತಿಲ್ಲ, ಉಮೇಶ್, ಈ ಥರದವರೆಲ್ಲ ಬಂದು ಯಾವಾಗಲೂ ಸ್ಟ್ರೀಟ್ಸ್ ಮಾಡಿರ್ತಾರೆ. ಅಂದರೆ ವ್ಯಾವಹಾರಿಕವಾಗಿ ಬಿಸ್ನೆಸ್ ನಾಲೆಜ್ ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಪೆನ್ಸಸ್ಗಿಂತ ಜಾಸ್ತಿ ಜಿಪ್ಪಂಡ್ರಿರ್ತಾರೆ, ಲೆಕ್ಕಾಚಾರ ಹಾಕಿ ಬದುಕುವಂಥ ವ್ಯಕ್ತಿಗಳಾಗಿರ್ತಾರೆ. ಸೊ ಜಿಪ್ಪಂಡ್ರೇನೆ. ಬಟ್ ಇಲ್ಲೇನಾಗಿದೆ, ಟೋಟಲ್ ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಹದಿನೈದು ಉಷಾ ಅನ್ನೋ ಹೆಸರು, ಎಸ್ ಎಚ್ ಅನ್ನೋದು ಫ್ಯಾಮಿಲಿ ಪ್ರಾಬ್ಲಮ್ ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ. ಬಟ್ ಇಲ್ಲೇನಾಗುತ್ತೆ ಗೊತ್ತಾ, ಫಿಫ್ಟೀನ್ ಇನ್ ಟೋಟಲ್ ಏನಿದೆ ಇದು ಹೆಣ್ಣು ಮಕ್ಕಳು ಯೂಸ್ ಮಾಡಬೇಡಿ. ಹೆಣ್ಣು ಮಕ್ಕಳು ಯೂಸ್ ಮಾಡೋದ್ರಿಂದ ರಿಲೇಷನ್ಶಿಪ್ ಇಶ್ಯೂಸ್ಗಳನ್ನ ಜಾಸ್ತಿ ಕೊಡುತ್ತೆ. ರಿಲೇಷನ್ಶಿಪ್ ಇಶ್ಯೂ ಇತ್ತು ಅಂತಂದರೆ ಈ ನೇಮ್ನ ಉಪಯೋಗಿಸ್ಬೇಡಿ. ಈ ನೇಮ್ ನಿಮಗೆ ಪ್ರಾಬ್ಲಮ್ ಕೊಡುತ್ತೆ. ಪ್ರಾಬ್ಲಮ್ ಕೊಡ್ತಿತ್ತು ಅಂತ ಏನಾದ್ರು ಇತ್ತು ಅಂತಂದರೆ, ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಇತ್ತು ಅಂತಂದರೆ ನನಗೆ ಮೆಸೇಜ್ ಮಾಡಿ. ರಿಮೈನಿಂಗ್ ಪ್ರಿಡಿಕ್ಷನ್ಸ್ ಏನಿತ್ತು, ರಿಮೈನಿಂಗ್ ಪ್ರಿಡಿಕ್ಷನ್ಸ್ನ ಕೊಡಲ್ಲ. ಏನಕ್ಕೆ ಅಂದರೆ ಹದಿನೈದು ಹುಡುಗರಿಗಾದರೆ ಫೈನಾನ್ಸ್ ನಂಬರ್, ಅದು ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥ ನಂಬರ್. ಬಟ್ ಹೆಣ್ಣು ಮಕ್ಳಿಗಾದರೆ ಅಂಥ ಸೇಫ್ ನಂಬರ್ ಅಲ್ಲ ಅದು. ಹಾಗಾಗಿ ಅದರ ಪ್ರಿಡಿಕ್ಷನ್ ಏನಿದೆ ಅದು ಎಲ್ಲರೂ ಅಂದರೆ ಒಂದು ಒಳ್ಳೆ ಹೆಸರು ಸಿಕ್ಕಿದಾಗ ಆ ಟೈಮನ್ನು ಪ್ರಿಡಿಕ್ಷನ್ ಕೊಡ್ತೀನಿ. ಇದ್ರದ್ದು ಥೀಮ್ ಆಫ್ ಲೈಫ್ ಬಂದು ರಿಲೇಷನ್ಶಿಪ್ ಇಶ್ಯೂ. ಸೊ ಸಂಬಂಧಗಳಲ್ಲಿ ಸಮಸ್ಯೆ ಕಾಣ್ತಾ ಇತ್ತು ಅಂತಂದರೆ ದಯವಿಟ್ಟು ನನಗೆ ಒಂದು ಮೆಸೇಜ್ ಮಾಡಿ, ನಾನು ನಿಮಗೆ ಕರೆಕ್ಷನ್ ಅಂತ ಅದನ್ನು ಹೇಳ್ತೀನಿ, ಆಯಿತಾ? ಸೊ ಏನೇ ಆದ್ರೂ ಅಷ್ಟೇ ಸ್ವಲ್ಪ ಇದು ಮಾಡಿ. ದುಡ್ಡು ಕಾಸು, ಪ್ರೆಸೆಂಟೇಷನ್ ಆ್ಯಂಡ್ ಜನಗಳನ್ನ ಹ್ಯಾಂಡ್ಲ್ ಮಾಡೋದು, ಇದು ನಿಮ್ಮ ಸ್ಟ್ರೆಂತು, ತುಂಬ ಚೆನ್ನಾಗಿರ್ತೀರ ಇದರಲ್ಲಿ. ಬಟ್ ಓವರಾಲ್ ಎಲ್ಲ ಒಂದು ಕಡೆ ಬಂದಾಗ ಸಂಬಂಧಗಳಲ್ಲಿ ಅಂದರೆ ಮನೆ ಒಳಗೆ ಏನು ನಡೆಯುತ್ತೆ, ಮನೆಯ ಹೊರಗೆ ಹೆಂಗಿರ್ತೀರ, ತುಂಬ ವ್ಯತ್ಯಾಸ ಇರುತ್ತೆ ಜೀವನ. ಅದು ಒಂದು ಹ್ಯಾಂಡ್ಲ್ ಮಾಡ್ತಾ ಇರ್ತೀರ, ಅದೇ ರೀತಿ ಆಗ್ತಾ ಇರುತ್ತೆ, ಬಟ್ ಹ್ಯಾಂಡ್ಲ್ ಮಾಡ್ತಾ ಇರ್ತೀರ ಅಷ್ಟೇ. ಅದು ಬಿಟ್ಟು ರಿಲೇಷನ್ಶಿಪ್ಪಲ್ಲಿ ಡ್ರೈನೆಸ್ ಕಾಣಿಸುತ್ತೆ, ಡ್ರೈನೆಸ್ ಕೊಡುತ್ತೆ, ಈ ರೀತಿ ಹೆಸರಿದು.